ಅಹೋರಾತ್ರಿಯವರೆಗೂ ಅನ್ನದಾತರ ಪ್ರತಿಭಟನೆ. ಎರಡನೇ ದಿನ ಮಧ್ಯಾಹ್ನದ ಹೊತ್ತಿಗೆ ಕಾಲಿಟ್ಟ ಹೋರಾಟ. ಹೌದು, ರಸ್ತೆ ಪಕ್ಕದಲ್ಲಿ ಅನ್ನದಾಸೋಹ ಮಾಡಿದ ಅನ್ನದಾತ ಪ್ರಭುಗಳು ಬೆಳಗ್ಗೆ ಚಿತ್ರಾನ್ನ, ಮಧ್ಯಾಹ್ನ ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರ್. ಹೋರಾಟದಲ್ಲೂ ಹೊಟ್ಟೆ ತುಂಬಿಸಿದ ರೈತರು. ಸಾವಿರಾರು ರೊಟ್ಟಿ ನೀಡಿ ದಾಸೋಹಕ್ಕೆ ಸಾಕ್ಷಿಯಾದ ಮಾತೆಯರು. ಒಂದೂವರೆ ದಿನ ಕಳೆದರೂ ಕ್ಯಾರೆ ಎನ್ನದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ. ಯಾವುದೇ ಅಧಿಕಾರಿಗಳು, ಕಾರ್ಖಾನೆ ಮಾಲೀಕರು ಸ್ಥಳಕ್ಕೆ ಆಗಮಿಸದ ಹಿನ್ನೆಲೆಯಲ್ಲಿ ರೈತರು ಕೆಂಡಾಮಂಡಲ. ನಿಜವಾದ ನಾಯಕರು ಎನಿಸಿಕೊಂಡವರು ಒಂದು ಗಂಟೆ ಒಳಗಾಗಿ ಸ್ಥಳಕ್ಕೆ ಆಗಮಿಸದೆ ಹೋದ್ರೆ ಅವರು ನಾಯಕರಲ್ಲ, ನಲಾಯಕರು ಎಂದ ಚೂನಪ್ಪ ಪೂಜಾರಿ.
ತಾವು ಈಡೇರಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಸುಮಾರು ನಾವು ಕೇಳ್ತಾ ಇರೋದು ಮೂರು ಸಾವಿರದ ಐನೂರು ಕನಿಷ್ಠ ಬೆಲೆ ಅದನ್ನು ನೀಡ್ರಿ ಅಂತ ಹೇಳಿ ನಾವು ನ್ಯಾಯಯುತವಾದ ಬೇಡಿಕೆ ಐತಿ. ಈ ಬೇಡಿಕೆಯನ್ನ ಶೀಘ್ರವಾಗಿ ಸ್ಪಂದಿಸಬೇಕಂತ ಕೇಳ್ತಾ ನಾವು ಬೇನಾರವಾಗಿ.
ನಾನು ಸ್ವಲ್ಪ ಶುಗರ್ ಗುಳಿಗೆ ಅವ ಇವ ಬಿಟ್ಟು ಬಂದ ಅಧ್ಯಕ್ಷ. ಒಟ್ಟು ಬೆಳಿಗ್ಗೆ ಮಾತು ನಾಲ್ಕೈದು ಗಂಟೆಗೆ ಅಂದ್ರೆ ಬರ್ತಂತ ಹೇಳಿ ಜೋರಾಗಿ ಚಪ್ಪಾಳೆ ತಟ್ರಿ. ಯಾರು ಕೂಡ ಕರ್ನಾಟಕದಾಗ ಮಾಜಿ.
ಕೂಲಿ ಕಾರ್ಮಿಕ ತಿನ್ನೂ ಕೈ ಅವ್ರನ್ನ ನಂಬ್ಕೊಂಡು ನಾವು ಗೋಳ್ ಹೋಗ್ಬಾರ್ದು. ಕೂಲಿ ಕಾರ್ಮಿಕ ತಿನ್ನೂ ಕೈ ಅವ್ರನ್ನ ನಂಬ್ಕೊಂಡು ನಾವು ಗೋಳ್ ಹೋಗ್ಬಾರ್ದು.